ಹಾಯ್ ಗಾಯ್ಸ್, ಎಲ್ರು ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತ ಅಂದರೆ, ಇವತ್ತು ನಮಗೆ ಇಷ್ಟವಾಗಿರೋ ದೇವರು ರಾಘವೇಂದ್ರ ಸ್ವಾಮಿ ಬಗ್ಗೆ ಸ್ವಲ್ಪ ಈ ಸ್ಟೋರಿನ ಹೇಳೋಣ ಅಂತ. ಸ್ಟೋರಿ ಎಲ್ಲ ರಿಯಲ್ ಸ್ಟೋರಿ ಅದು. ಸೊ ಅದನ್ನು ಹೇಳೋಣ ಅಂತ ಬಂದಿದ್ದೀವಿ. ಸೊ ಏನಪ್ಪ ಅಂತ ಅಂದರೆ, ರಾಘವೇಂದ್ರ ಸ್ವಾಮಿಗಳು ಜೀವಂತವಾಗಿದ್ದಾಗ, ಮಠದಲ್ಲಿ ಇದ್ದಾಗ ನಡೆದಿರೋ ಒಂದು ಪವಾಡ. ಆ ಮೂರು ಜನ ತ್ರಿಮೂರ್ತಿಗಳು ಬರ್ತಾರೆ. ಅವ್ರು ಏನು ಸ್ಟೋರಿ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಹಸ್ಬೆಂಡ್ ತಿಳಿಸ್ಕೊಡ್ತಾರೆ. ಸೊ ಬನ್ನಿ, ಅವ್ರು ಹೇಳೋ ಸ್ಟೋರಿ ನಾನು ಕೇಳಬೇಕು ಅನ್ನೋ ಕ್ಯೂರಿಯಾಸಿಟಿ ಇದೆ, ಕೇಳೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಈ ರಾಘವೇಂದ್ರ ಸ್ವಾಮಿಗಳು ಒಂದು ಅವ್ರ ಮಹಿಮೆ ಬಗ್ಗೆ, ಅವ್ರ ಪವಾಡ ಬಗ್ಗೆ, ಅವರು ನಡೆದಂಥ ಹಾದಿಗಳ ಬಗ್ಗೆ ಮಾತಾಡಬೇಕು ಅಂದರೆ ನನಗೆ ತುಂಬ ಖುಷಿ ಆಗುತ್ತೆ. ಮೈಯಲ್ಲೆಲ್ಲ ಹಂಗೆ ಒಂಥರ ವೈಬ್ರೇಷನ್ ಬರುತ್ತೆ, ತುಂಬ ಖುಷಿ ಆಗುತ್ತೆ. ಇವರು ಪದೇ ಪದೇ ರಾಯರ ಬಗ್ಗೆನೇ ಕೇಳ್ತಾರೆ, ನಾವು ಪದೇ ಪದೇ ರಾಯರ ಬಗ್ಗೆನೇ ಹೇಳ್ಬೇಕು. ಯಾಕೆ ರಾಯರ ಭಕ್ತ ನಾನು. ಇವತ್ತೇನೇ ಇದ್ರೂ ಅವರಿಂದನೇ ನಾನು ಇವತ್ತಿಲ್ಲಿರೋದು. ಆದ್ದರಿಂದ ಅವ್ರ ಬಗ್ಗೆ ಒಂದು ಸಣ್ಣದೊಂದು ಸ್ಟೋರಿ ಹೇಳ್ತೀನಿ. ರಾಘವೇಂದ್ರ ಸ್ವಾಮಿ ಮಂತ್ರಾಲಯದಲ್ಲಿ ಇದ್ದಾಗ ನಡೆದಿದ್ದಂಥ ಸ್ಟೋರಿ ಇದು, ಆಯಿತಾ? ಅದು ಏನು ಅಂದರೆ, ಬಹುಶಃ ಸುಮಾರು ಜನ ಗೊತ್ತಿರ್ತದೆ, ಕೆಲವು ಜನ ಗೊತ್ತಿರಲ್ಲ. ನನಗೆ ಗೊತ್ತು ಅಂತ ಹೇಳಲ್ಲ, ಎಲ್ಲರಿಗೂ ರಾಯರ ಬಗ್ಗೆ ಎಲ್ಲರಿಗೂ ಗೊತ್ತು. ಪ್ರತಿ ಮನೆಯಲ್ಲೂ ರಾಯರಿದ್ದಾರೆ, ಪ್ರತಿ ಮನೆಯಲ್ಲೂ ರಾಘವೇಂದ್ರ ಸ್ವಾಮಿ ಭಕ್ತರಿದ್ದಾರೆ. ಆದರೂ ನಾನು ರಾಯರ ಬಗ್ಗೆ ಮಾತಾಡಬೇಕು ಅಂತ ಮಾತಾಡ್ತಾ ಇದ್ದೀನಿ. ಏನಾಗಿರುತ್ತೆ, ಮೂರು ಜನ ಜ್ಯೋತಿಷಿಗಳು ಇರ್ತಾರಂತೆ. ಅವರು ಮೂರು ಜನನೂ ಬರೆಯೋ ಒಬ್ರದ್ದು ಜಾತಕ, ಒಬ್ರದ್ದು ಭವಿಷ್ಯ ಒಂದೇ ಥರ ಬರೀತಾರಂತೆ. ಮೂರು ಜನನೂ ಯಾರದೇ ಒಬ್ರು ಭವಿಷ್ಯ ತಗೊಂಡ್ರು ಮೂರು ಜನನೂ ಒಂದೇ ಥರ ಬರೀತಾರಂತೆ. ಅಂತ ಒಬ್ರು ಜ್ಯೋತಿಷಿಗಳು ಮೂರು ಜನ ಇರ್ತಾರೆ ಒಂದೇ ಥರ. ಆ ಮೂರು ಜನ ಏನು ಮಾಡ್ತಾರೆ, ಇಡೀ ದೇಶದಲ್ಲಿ ಎಲ್ಲ ಕಡೆ ದಿಗ್ವಿಜಯ ಸಾಧಿಸ್ಕೊಂಡ್ ಬಂದಿರ್ತಾರೆ. ಎಲ್ಲ ಕಡೆನೂ ಹೋದ್ರೆ ಅವರು ಬರೆಯೋದೆಲ್ಲ ನಡೀತದೆ, ಅವ್ರು ಬರೆಯೋದೆಲ್ಲನೂ ಆಗುತ್ತೆ. ಒಬ್ರದ್ದೊಂದು ಜಾತಕ ಒಂದು ಭವಿಷ್ಯ ಕೊಟ್ರೆ, ಒಂದು ಜಾತಕ ಕೊಟ್ರೆ ಮೂರು ಜನನೂ ಅವರೊಬ್ರದ್ದು ಒಂದೇ ಥರ ಬರೀತಾರಂತೆ.
ಅಂದ್ರೆ ಅವ್ರು ಹುಟ್ಟೋದ್ರಿಂದ ಸಾಯೋದು.
ಸಾಯೋವರೆಗೂ ಬರ್ಕೊಡ್ತಾರಂತೆ. ಅವ್ರು ಹುಟ್ಟಾಗಿಂದ ಸಾಯೋವರೆಗೂ ಏನೇನು ಆಗ್ತದೆ ಅಂತ ಬರ್ಕೊಡ್ತಾರೆ. ಅಂತ ಜ್ಯೋತಿಷ್ಯರು ಮೂರು ಜನ ಇರ್ತಾರಂತೆ. ಅವ್ರು ಇಡೀ ದೇಶದಲ್ಲೆಲ್ಲ ಗೆದ್ಕೊಂಡು ಎಲ್ಲ ಕಡೆ ಸನ್ಮಾನ ಬಹುಮಾನ ಎಲ್ಲ ವಿಜಯಶಾಲಿಯಾಗಿ ಬರ್ತಾ ಇರ್ತಾರೆ. ಅವರು ಅಷ್ಟರಲ್ಲಿ ಆಮೇಲೆ ಬರ್ತಾ ಬರ್ತಾ ಒಂದು ದಿವಸ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಅನ್ಕೋತಾರೆ ಮೂರು ಜನ. ಅಷ್ಟರಲ್ಲಿ ಅವ್ರಿಗೆ ಒಂದು ಅಹಂ ಬಂದಿರುತ್ತೆ, ಇಡೀ ದೇಶನೇ ಗೆದ್ದಿದ್ದೀವಿ ನಾವು ಅನ್ನೋ ಹತ್ರ ಒಂದು ಅಹಂ ಬಂದಿರುತ್ತೆ. ಅವ್ರೇನು ಮಾಡ್ತಾರೆ, ಮಂತ್ರಾಲಯಕ್ಕೆ ಬರ್ತಾರೆ. ಮಂತ್ರಾಲಯಕ್ಕೆ ಬರ್ಬೇಕಾದ್ರೆ ಏನು ಮಾಡ್ತಾರೆ, ಅಲ್ಲೋಗೋಣ, ಅಲ್ಲಿ ಯಾರೊಬ್ರು ಹೇಳ್ತಾರೆ, ಈ ಥರ ಒಬ್ರು ಗುರುಗಳಿದ್ದಾರೆ, ಅವ್ರದ್ದೊಂದ್ಸರಿ ಭವಿಷ್ಯ ಬರೋದು ನೋಡಿ ನೀವು. ಸರಿ ಬರ್ತಾ ಇರ್ತಾರೆ. ಅದು ರಾಘವೇಂದ್ರ ಸ್ವಾಮಿ ಗೊತ್ತಾಗುತ್ತಂತೆ. ರಾಘವೇಂದ್ರ ಸ್ವಾಮಿ ಮಕ್ಳಿಗೆ ಪಾಠ ಮಾಡ್ತಾ ಇರ್ತಾರೆ ಮಂತ್ರಾಲಯದಲ್ಲಿ. ರಾಯರಿಗೆ ಗೊತ್ತಾಗುತ್ತಂತೆ, ಇವ್ರು ಮೂರು ಜನ ಬರ್ತಾ ಇರೋದು ಅವ್ರಿಗೆ ಗೊತ್ತಾಗುತ್ತಂತೆ. ಅಷ್ಟು ರಾಘವೇಂದ್ರ ಸ್ವಾಮಿ ಇದು ಪವರ್ ಇತ್ತು ಅವಾಗ. ಅವಾಗ ಏನಾಗುತ್ತೆ, ಅಷ್ಟು ದಿವ್ಯ ಶಕ್ತಿ ಇತ್ತು ಅವ್ರಿಗೆ. ಸರಿ ಆಯ್ತು ಅಂತ ರಾಯರು ಸುಮ್ಮನೆ ಇರ್ತಾರೆ. ಬರ್ತಾರಂತೆ ಮೂರು ಜನ ಬಂದು ರಾಘವೇಂದ್ರ ಸ್ವಾಮಿಗಳು ಮಕ್ಳಿಗೆ ಪಾಠ ಮಾಡ್ತಾ ಇರ್ತಾರಂತೆ. ಒಬ್ರು ಬಂದ್ಬಿಟ್ಟು ಹಿಂಗೆ ಯಾರೋ ನಿಮ್ಮನ್ನ ನೋಡಕ್ ಬಂದಿದ್ದಾರೆ ರಾಯರೇ ಅಂದಾಗ, ಇರೇ ಕೇಳು ಬರ್ತೀನಿ ಅಂತ ರಾಯರು ಬಂದು ಹೇಳ್ರಪ್ಪ ಏನು ಸಮಾಚಾರ. ಅವ್ರು ಹೇಳ್ತಾರೆ, ನಿಮ್ದು ಜಾತಕ ನನಗೆ ಕೊಡಿ, ನಾವು ಮೂರು ಜನನು ನಿಮ್ಮ ಜಾತಕ ಒಂದೇ ಥರ ಬರೀತೀರಿ, ಒಂದೇ ಥರ ಹೇಳ್ತೀವಿ, ನಮ್ಮಲ್ಲಿ ಒಬ್ರದ್ದು ಒಂದೊಂಥರ ಮಿಸ್ಟೇಕ್ ಆದರೆ ನೀವು ಆಮೇಲೆ ನಮ್ಮನ್ನ ಕೇಳಿ ನಿಮ್ಮ ಜೀವನ ಹಂಗೆ ನಡೀತದೆ ಅಂತ ರಾಘವೇಂದ್ರ ಸ್ವಾಮಿಗೆ ಹೇಳ್ತಾರೆ. ಅದಕ್ಕೆ ರಾಯರು ಖುಷಿಯಾಗಿ ತಗೊಂತಾರಂತೆ, ಏಯ್ ಆಯ್ತಪ್ಪ ತುಂಬ ಖುಷಿ ಆಯ್ತು, ಮೂಲರಾಮನೇ ನೀವು ನನ್ನ ಹತ್ರ ಕಳ್ಸಿಕೊಟ್ಟಿದ್ದಾರೆ, ಸರಿ ಆಯ್ತು, ಫಸ್ಟು ಆರಾಮಾಗಿ ಹೋಗಿ ನದಿ ಸ್ನಾನ ಮಾಡ್ಕೊಂಡು ಊಟ ಗೀಟ ಎಲ್ಲ ಮಾಡ್ಕೊಂಡು ಆರಾಮಾಗಿ ಬನ್ನಿ, ನಾನು ಕೊಡ್ತೀನಿ ನಿಮಗೆ ಅಂತ. ಸರಿ ಮೂರು ಜನ ಹೋಗಿ ನದಿ ಸ್ನಾನ ಮಾಡಿ ಊಟ ಎಲ್ಲ ಮಾಡ್ಕೊಂಡು ಆರಾಮಾಗಿ ಬರ್ತಾರೆ. ರಾಘವೇಂದ್ರ ಸ್ವಾಮಿ ಮೂರು ಜನಕ್ಕೂ ಅವರು ಅವ್ರದ್ದೇ ಜಾತಕ ಮೂರು ಜನಕ್ಕೂ ಕೊಡ್ತಾರೆ.
ಒಂದೇ ಜಾತಕ ಮೂರ್ ಜನ
ಒಂದೇ ಜಾತಕ ಮೂರು ಜನಕ್ಕೂ ಕೊಡ್ತಾರೆ. ಅವ್ರು ಮೂರು ಜನ ಏನ್ ಮಾಡ್ತಾರೆ, ಮೂರು ಕಡೆ ಕುತ್ಕೊಂಡು ಬರೀತಾರೆ, ಮೂರು ದಿಕ್ಕಲ್ಲಿ, ಒಂದು ಆ ಕಡೆ ಒಂದು ಈ ಕಡೆ, ಎಲ್ಲರೂ ಬರೀತಾರೆ ಜಾತಕ, ಎಲ್ಲ ಕರೆಕ್ಟಾಗಿ ಬರೀತಾರಂತೆ ರಾಘವೇಂದ್ರ ಸ್ವಾಮಿ. ಆದ್ರೆ ಒಂದೇ ಒಂದು ವಿಚಾರದಲ್ಲಿ ಮಾತ್ರ ಈ ಮೂರು ಜನದ್ದು ಸರಿಯಾಗಿ ಬರಲ್ವಂತೆ.
ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ.
ಆ ಒಂದು ವಿಚಾರ ಮಾತ್ರ. ಅದು ಯಾವ್ದು ಅಂತ ವಿಚಾರ? ಆ ಒಂದು ವಿಚಾರದಲ್ಲೇ ಯಾಕೆ ರಾಯರ್ದು ಮೂರು ಜನಕ್ಕೂ ಸರಿಯಾಗಿ ಬರ್ತಾ ಇಲ್ಲ? ಅದು ಯಾವುದು ಅಂದ್ರೆ ಅವ್ರ ಆಯಸ್ಸು ಬಗ್ಗೆ. ಅವ್ರ ಆಯಸ್ ಬಗ್ಗೆ ಒಬ್ಬ ಬರ್ದಿರ್ತಾನೆ 80 ವರ್ಷ, 84 ವರ್ಷ ಅಂತ, 80-90ರೊಳಗಡೆ. ಇನ್ನೊಬ್ಬ ಬರ್ದಿರ್ತಾನೆ ಇವರು ಆಯಸ್ಸು 300 ವರ್ಷ ಅಂತ. ಇನ್ನೊಬ್ಬ ಬರ್ದಿರ್ತಾನೆ ಇವ್ರ ಆಯಸ್ಸು 700 ವರ್ಷ ಅಂತ. ಅವ್ರು ಕನ್ಫ್ಯೂಸ್ ಅಂತೆ, ಇದೇನು ನಾವು ಬರ್ದಿರೋದು ಇಷ್ಟು ಜಾತಕಗಳಲ್ಲಿ ಯಾವತ್ತೂ ಹಿಂಗಾಗಿಲ್ಲ, ರಾಘವೇಂದ್ರ ಸ್ವಾಮಿ ಯಾಕೆ ಹಿಂಗಾಗ್ತಿದೆ? ಅವಾಗ ಅವ್ರಿಗೆ ಗೊತ್ತಾಗುತ್ತಂತೆ, ನಾವು ನಮ್ಗೆ ದುರಾಂಕಾರ ಅನ್ನೋದು ಬಂದಿದೆ, ನಮ್ಗೆ ಎಲ್ಲ ಗೆದ್ವಿ ಅಂತ, ನೋಡಿ ಇವತ್ತು ನಮ್ಗೆ ಈ ಥರ ಆಯ್ತು ಅಂದ್ಬಿಟ್ಟು ಅವ್ರ ಮೂರು ಜನ ರಾಘವೇಂದ್ರ ಸ್ವಾಮಿ ಹತ್ರ ಬಂದು ಕ್ಷಮೆ ಕೇಳ್ತಾರಂತೆ, ನಾವು ಸೋತಿದೀವಿ, ನಿಮ್ದು ಮೂರು ಜಾತಕನೂ ಒಂದೇ ಥರ ಬರಲಿಲ್ಲ, ಎಲ್ಲ ಕರೆಕ್ಟಾಗಿ ಬಂತು, ಆಯಸ್ಸು ವಿಚಾರದಲ್ಲಿ ಮಾತ್ರ ನಿಮ್ದು ಸರಿಯಾಗಿ ಬರ್ತಾ ಇಲ್ಲ. ಅವಾಗ ರಾಯರು ಹೇಳ್ತಾರಂತೆ, ನೀವು ಬರ್ದಿರೋ ಮೂರು ಜನದ್ದು ಜಾತಕ ಕರೆಕ್ಟಾಗೈತೆ ಅಂತಾರೆ. ಅದೇನ್ ಕರೆಕ್ಟಾಗಿದೆ? ಅವ್ರವರೇ ಮಾತಾಡ್ಕೊತಾರಂತೆ, ಒಬ್ಬ ಮನುಷ್ಯ 300 ವರ್ಷ 700 ವರ್ಷ ಬದುಕಕ್ಕಾಯ್ತದ ಅಂತ. ಅವಾಗ ರಾಘವೇಂದ್ರ ಸ್ವಾಮಿ ಹೇಳ್ತಾರಂತೆ, ಮೂರು ಜನದ್ದು ಇಸ್ಕೊಂಡು ನೀನೇನಂತ ಬರ್ದಿದ್ದೆ ಅಂದ್ರೆ, ಒಬ್ಬ ಹೇಳ್ತಾನೆ 80 ವರ್ಷದಿಂದ 90 ವರ್ಷದ ಒಳಗಡೆ ನಿಮ್ಮ ಆಯಸ್ಸು, ಇನ್ನೊಬ್ಬ 300 ವರ್ಷ, ಇನ್ನೊಬ್ಬ 700 ವರ್ಷ. ಹೌದು, ನಾನು ಜೀವಂತವಾಗಿ ಭೂಮಿ ಮೇಲೆ ಓಡಾಡ್ತಿರೋದು 80ರಿಂದ 85 ಒಳಗಡೆ, ಆಮೇಲೆ ನಾನು ಬೃಂದಾವನಸ್ತ್ರ ಆಗ್ತೀನಿ ಅಂತ ರಾಯರು ಹೇಳ್ತಾರೆ. ಇನ್ನೊಬ್ಬ 300 ವರ್ಷ, ಹಾ ಹೌದು, ನಾನು ಬರ್ದಿರೋ ಗ್ರಂಥಗಳಿಗೆ 300 ವರ್ಷ ಆಯುಸ್ಸಿರುತ್ತೆ ಅಂತ ಹೇಳ್ತಾರೆ. ಇನ್ನೊಬ್ಬ ಹೇಳ್ತಾನಂತೆ 700 ವರ್ಷ, ಹೌದು, ನಾನು ಬೃಂದಾವನಸ್ತ್ರ ಒಳಗಡೆ ಇದ್ಕೊಂಡು ಜನಗಳನ್ನ 700 ವರ್ಷ ಅವ್ರಿಗೆ ನಾನು ರಕ್ಷಣೆ ಮಾಡ್ತೀನಿ ಅಂತ ಹೇಳ್ತಾರೆ. ಅವಾಗ ಮೂರು ಜನ ಜಾತಕರು ಬರೆಯೋರು ಏನ್ ಮಾಡ್ತಾರೆ, ನಾವು ಮಾಡಿದ ತಪ್ಪಾಯ್ತು, ಯಾಕೆಂದ್ರೆ ರಾಘವೇಂದ್ರ ಸ್ವಾಮಿ ಮುಂದೆ ಯಾರ್ದು ನಡೆಯಲ್ಲ, ಯಾಕೆಂದರೆ ಅಂಥ ಪವಾಡ ಪುರುಷರು, ಅಂಥ ವಿದ್ಯಾವಂತರು ಅಲ್ವಾ? ರಾಯರ ಮುಂದೆ ಏನಾದ್ರು ನಡೀತದ ಹೋಗ್ಲಿ? ರಾಯರು ಯಾವ ಥರ ಅಂದರೆ ನಾವು ಎಷ್ಟು ಪ್ರೀತಿಯಿಂದ ಕೈ ಮುಗಿದು ಅವ್ರ ಸೇವೆ ಮಾಡ್ತಾ ಇರ್ತೀರೋ ಮಗು ಥರ ನಮ್ಮ ಕೈಗೆ ಬರ್ತಾರೋ ರಾಘವೇಂದ್ರ ಸ್ವಾಮಿ. ಎಲ್ಲ ಅವರೇ ನಡೆಸ್ಬಿಡ್ತಾರೆ ನಮ್ಮದು. ನಾವೇನೋ ಮಾಡೋದು ಬೇಡ, ಅವ್ರು ಹೇಳೋ ಕೆಲಸ ನಾವು ಮಾಡ್ಕೊಂಡು ಹೋಗ್ಬಿಟ್ರೆ ಜೀವನ ಈಸಿಯಾಗಿ ನಡ್ಕೊಂಡು ಹೋಗುತ್ತೆ ರಾಯರ ವಿಚಾರದಲ್ಲಿ. ಅವಾಗ ಅವರಿಬ್ಬರು ನಾವು ಮೂರು ಜನನು ನಾವು ಮಾಡಿದ ತಪ್ಪಾಯ್ತು ಗುರುಗಳೇ ಅಂತ ಇಬ್ಬರು ಅಲ್ಲೇ ಕ್ಷಮೆ ಕೇಳಿ, ರಾಘವೇಂದ್ರ ಸ್ವಾಮಿ ಅವ್ರಿಗೆ ಏನೂ ಆಗಲ್ಲ, ನೀವು ಬರ್ದಿರೋದು ಕರೆಕ್ಟಾಗಿದೆ, ನೀವು ಮೂರು ಜನ ಒಳ್ಳೆ ಪಂಡಿತ್ರೆ, ಜ್ಯೋತಿಷ್ಯದಲ್ಲಿ ನೀವು ತುಂಬ ಉತ್ತಮ ಸ್ಥಾನ ಬರೆದು ಅವ್ರಿಗೆಲ್ಲ ಅಲ್ಲೇ ಸನ್ಮಾನ ಎಲ್ಲ ಮಾಡಿ ಅವ್ರಿಗೇನೇನು ಬೇಕೆಲ್ಲ ಕೊಟ್ಟು ರಾಘವೇಂದ್ರ ಸ್ವಾಮಿ ಮುಂದೆ ಮೂರು ಜನ ಕೈ ಮುಗಿದು ಕುತ್ಕೋತಾರಂತೆ. ಇಷ್ಟು ನೀವು ನಮ್ಗೆ ಗೊತ್ತಿರಲಿಲ್ಲ, ಇಡೀ ಜಗತ್ತನ್ನ ಆಡ್ತೀರ ಅಂತ ನಮ್ಗೆ ಗೊತ್ತಿರಲಿಲ್ಲ. ಅದಕ್ಕೆ ಸಾಕ್ಷಿ ಇವತ್ತು ನಡೀತಿರೋದು ಮಂತ್ರಾಲಯದಲ್ಲಿ. ಇವತ್ತು ರಾಯರು 700 ವರ್ಷ ಬೃಂದಾವನದ ಒಳಗಡೆನೇ ಇರ್ತಾರೆ. ಇವತ್ತು ಪವಾಡಗಳು ನಡೀತಿದೆ. ಇವತ್ತು ಎಷ್ಟೋ ಜನದ ಮನೆಗಳಲ್ಲಿ ಇವತ್ತು ಪವಾಡ ನಡೀತಾನೆ ಇದೆ ಒಂದಲ್ಲ ಒಂದು ರೀತಿ. ರಾಘವೇಂದ್ರ ಸ್ವಾಮಿ 100ಕ್ಕೆ 100 ಮಂತ್ರಾಲಯದಲ್ಲಿ ಯಾರಿಗೆ ನಂಬಿಕೆ ಇಲ್ಲ ದೇವ್ರ ಮೇಲೆ ಹೋಗಿ ರಾಘವೇಂದ್ರ ಸ್ವಾಮಿನ ಪರೀಕ್ಷೆ ಮಾಡ್ಬೋದು, ಅಲ್ಲಿ ಅವ್ರಿಗೆ ಉತ್ತರ ಕೊಡ್ತಾರೆ ರಾಯರು ಅಂತೇಳಿ ಈ ಒಂದು ಸಣ್ಣದೊಂದು ಸ್ಟೋರಿ ಹೇಳೋದಕ್ಕೆ ಅವಕಾಶ ಮಾಡ್ಕೊಡಿ ನಿಮ್ಗೆಲ್ಲರಿಗೂ. ನಿಮಗೆ ತುಂಬ ಖುಷಿಯಾಗುತ್ತೆ ರಾಘವೇಂದ್ರ ಸ್ವಾಮಿ ಬಗ್ಗೆ ಹೇಳ್ಬೇಕು ಅಂತ ಹೇಳಿ ಅವ್ರದ್ದೊಂದು ಶ್ಲೋಕ ಹೇಳ್ಬಿಟ್ಟು ಮುಗಿಸ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮದ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ.
ಸೊ ಈ ಸ್ಟೋರಿ ಯಾವುದು ಟಾಪಿಕ್ ಬಗ್ಗೆ ಮಾತಾಡ್ಬೇಕಪ್ಪ ಅಂತ ನಾವಿಬ್ರು ಯೋಚನೆ ಮಾಡ್ತಿದ್ವಿ. ಸೊ ಅವಾಗ ನಮ್ಮನೇಲಿರೋ ಕೃಷ್ಣನ್ ಫೋಟೋ ಫ್ರೇಮ್ ಹಾಕಿದೀವಿ. ಸೊ ಆ ಫೋಟೋದಿಂದ ಈ ನವಿಲ್ಗರಿ ಬಿತ್ತು. ಸೊ ರಾಘವೇಂದ್ರ ಸ್ವಾಮಿಗೆ ಇಷ್ಟ
ಶ್ರೀಕೃಷ್ಣ
ಆಗಿರೋ ದೇವ್ರಂದ್ರೆ ಶ್ರೀಕೃಷ್ಣ. ಸೊ ಅವರೇ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈ ಟಾಪಿಕ್ನ ಮಾತಾಡಿದ್ವಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ನಮ್ಮನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ನಮಸ್ತೆ.